ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಗುಡೆಕೋಟೆ ಗ್ರಾಮದಲ್ಲಿದ್ದೀವಿ ವೀಕ್ಷಕರೇ. ಗುಡೆಕೋಟೆಯಲ್ಲಿ 3ನೇ ವಾರ್ಡಲ್ಲಿ JMM ಕಾಮಗಾರಿ ನಡೀತಾ ಇರತಕ್ಕಂಥದ್ದು ಗೊತ್ತಿರೋ ವಿಚಾರ. ಈ ಕಾಮಗಾರಿಯಿಂದ ಪ್ರತಿ ಓಣಿಗಳಿಂದ ಸರ್ಕಾರದಿಂದ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಗೊತ್ತಿದೆ. ಸೊ ಇಲಾಖೆಯವರು ಗುತ್ತಿಗೆದಾರರು ಬೇಕಾ ಬಿಟ್ಟಿಯಾಗಿ ಕೆಲಸ ಮಾಡಿರೋದು ಕಂಡು ಬರ್ತಾ ಇದೆ. ಪ್ರತಿ ಮನೆ ಮನೆಗೂ ನಲ್ಲಿ ಯೋಜನೆಯಲ್ಲಿ ಮಾಡಿರುವಂಥ ಕಾಮಗಾರಿ ಈ ರೀತಿ ಕೆಲಸ ಮಾಡಿದೆ. ಕಾಂಟ್ರಾಕ್ಟ್ ರೋಡೆಲ್ಲ ಒಡೆದಾಕಿ ನಿಮಗೆ ಕಾಣ್ತಾ ಇದೆ ನೋಡಿ, ಕಾಂಕ್ರೀಟಿನ ರೋಡೆಲ್ಲ ಡ್ರಿಲ್ ಮಾಡಿ ತೆಗೆದು ಅಷ್ಟು. ಸೊ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಈ ಸಂಪಲ್ಲಿ ನೀರು ಹೋಗ್ಬಿಟ್ಟಿದೆ ಎಲ್ಲ. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ, ರಸ್ತೆ ಮಧ್ಯಭಾಗದಲ್ಲಿ ಅವರೊಂದು ಡ್ರಿಲ್ಲಿಂಗ್ ಮಷಿನ್ನಿಂದ ತೆಗೆದು CC ರೋಡೆಲ್ಲ ಹಾಳು ಮಾಡಿ ಸೊ ಅಲ್ಲಿ ಪೈಪ್ಲೈನ್ ಮಾಡಿದ್ದಾರೆ ಅವರು. ಇದರಿಂದ ಏನಾಗಿದೆ, ಸಂಪುಗಳಲ್ಲಿ ಕೊಳಚೆ ನೀರು, ಚರಂಡಿ ನೀರು, ಡ್ರೈನೇಜ್ ನೀರು ಹೋಗಿ ಅದು ಕೆಟ್ಟ ಆರೋಗ್ಯಕ್ಕೆ ತೊಂದರೆ ಜನರಿಗೆ ಆಗ್ತಾಯಿದೆ ವೀಕ್ಷಕರೇ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಕೂಡಲೇ ಕೂಡಲೇ ಗಮನ ಹರಿಸಬೇಕು ಅಂತ ಹೇಳಿ ನೌಶಾದ್ ಅವರು ತಿಳಿಸಿದರು ವೀಕ್ಷಕರೇ. ಬೇಕಾಬಿಟ್ಟಿಯಾಗಿ ಕಾಮಗಾರಿ ಮಾಡಿರೋದೇ ಈ ರೀತಿಯ ಅವಘಡಕ್ಕೆ ಕಾರಣ ಆಗಿದೆ. ಪ್ರತಿ 3ನೇ ವಾರ್ಡಲ್ಲಿ ಪ್ರತಿ ಮನೆ ಮನೆಗೂ ಸಂಪಲ್ಲಿ ನೀರು ಹೋಗಿರೋದು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕೂಡಲೇ ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಗಮನ ಹರಿಸಬೇಕು. ನೈರ್ಮಲ್ಯ ಇಲಾಖೆ ಅಧಿಕಾರಿಗಳು ಈ ಕಡೆ ನೋಡಬೇಕು ಅಂತ ಹೇಳಿ ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ ವೀಕ್ಷಕರೇ. ಹೆಂಗೆ ಬೇಕಂಗೆ ತೆಗೆದು ಡ್ಯಾಮೇಜ್ ಮಾಡಿರ್ತಕ್ಕಂಥದ್ದು, ಸಂಪಿಗೆ ಚರಂಡಿ ನೀರು ಹೋಗಿರೋದು, ಜನರ ಆರೋಗ್ಯಕ್ಕೆ ಮಾರಕ ಆಗಿರ್ತಕ್ಕಂಥ ವಿಚಾರಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಹಳ ಒಂದು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಆಗ್ತಾ ಇದೆ ನೋಡಿ. ಇಲ್ಲಿ ಶಾಸಕರು ಕೂಡ ಈ ಬಗ್ಗೆ ಗಮನ ಹರಿಸಿ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಬೇಕು. ಇಲ್ಲಿ ನೋಡಿ, ಅಲ್ಲಿ ಡ್ರೈನೇಜ್ ನೀರೆಲ್ಲ ಕೆಟ್ಟ ರೀತಿಯಲ್ಲಿ ಹರಿತಕ್ಕಂಥದ್ದು ನಾವು ನೋಡೋಕ್ಕೆ ಆಗ್ತಾ ಇಲ್ಲ ವೀಕ್ಷಕರೇ. ಇದು ಗುಡೆಕೋಟೆಯ 3ನೇ ವಾರ್ಡ್ನಲ್ಲಿ ಆಗಿರುವಂಥ ಒಂದು ಘಟನೆ. ಈ ಬಗ್ಗೆ ಸ್ಥಳೀಯರು ಕೂಡ ಅಲ್ಲಿ ನೌಶಾದ್ ಅವರು ಮಾತಾಡಿದ್ದಾರೆ. ಈ ಬಗ್ಗೆ ಈ ರೀತಿಯಾಗಿ ಜನರ ಆರೋಗ್ಯಕ್ಕೆ ಮಾರಕ ಆಗಿರ್ತಕ್ಕಂಥದ್ದು ವಿಪರ್ಯಾಸವೇ ಸರಿ ಅಂತ ಹೇಳ್ಬೋದು ವೀಕ್ಷಕರೇ.
ಇಲ್ಲೆಲ್ಲ ಒಂದು ಬಾವಿ ಇತ್ತು, ನಾವು ಹುಡುಗರು ಅದ ಇದೆಲ್ಲ.
ಓಕೆನಾ? ಗುಡೆಕೋಟೆಯ 3ನೇ ವಾರ್ಡಿನ ಸಾರ್ವಜನಿಕ ದಾರಿಯಲ್ಲಿ ಈ JJMನವರು ಚರಂಡಿ ತೋಡಿ ಎಲ್ಲ ಹೋಗಿದ್ದಾರೆ. ಸರಿಯಾದಂಥ ಇದು ಕೆಲಸಗಳು ಮಾಡಿಲ್ಲ.
ಈ ನೀರು ಎಲ್ಲ ಕುಡಿಯೋ ನೀರು ಸಂಪ್ನಲ್ಲಿ ಹೋಗಿ ಜನ ಆರೋಗ್ಯಕ್ಕೆ ಹಾನಿಕರ ಆಗ್ತಾ ಇದೆ. ಕುಡಿಯೋ ನೀರು ಕೂಡ, ಒಳ್ಳೆ ನೀರು ಕೂಡ ಕಲ್ಮಶ ಆಗ್ತಾ ಇದೆ. ದಾರಿಯಲ್ಲಿ ಕಲ್ಲು ಗುಂಡುಗಳು ಎಲ್ಲ ಇದ್ದಿದ್ದಕ್ಕೆ ಇಂಥ ವೃದ್ಧಾಪ್ಯರಿಗೆ ಓಡಾಡೋಕ್ಕೆ ಸಮಸ್ಯೆ ಆಗಿದೆ, ಸಣ್ಣ ಮಕ್ಕಳಿಗೆ ಸಮಸ್ಯೆ ಆಗಿದೆ. ಗಾಡಿಯಲ್ಲಿ ಟೂ ವೀಲರ್ ಬೈಕ್ನಲ್ಲಿ ಓಡಾಡುವ ಜನರಿಗೆ ಕೂಡ ಸಮಸ್ಯೆ ಆಗ್ತಾ ಇದೆ. ಆದ ಕಾರಣ ಈ ಜೆಜೆಎಮ್ನವರು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಪರಿಶೀಲನೆ ಮಾಡಿ ತಕ್ಷಣ ಕಾಮಗಾರಿ ಚಾಲು ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಹಾಂ.
ಮುಂದೆ ಬಾ. ಇದು ಗುಡೆಕೋಟೆ 3ನೇ ವಾರ್ಡ್ನ ಜನ ಸಾರ್ವಜನಿಕ ಓಡಾಡುವ ದಾರಿ. ಇಲ್ಲಿ ಜೆಜೆಎಮ್ನವರು ಎಲ್ಲ ಚರಂಡಿಗಳು ತೋಡಿ ಸರಿಯಾದಂಥ ಕಾಮಗಾರಿ ನಡೆಸಿಲ್ಲ. ಆದ ಕಾರಣ ಎಲ್ಲ ಚರಂಡಿ ನೀರು ಎಲ್ಲ ನೀರಿನ ತೊಟ್ಟಿಯ ಸಂಪ್ನಲ್ಲಿ ಹೋಗಿ ಕಲ್ಮಶ ಆಗಿ ಜನರ ಆರೋಗ್ಯಕ್ಕೆ ಸಮಸ್ಯೆ ಆಗಿದೆ. ಇದಕ್ಕೆ ತಕ್ಕಂಥ ಅಧಿಕಾರಿಗಳು ಆದಷ್ಟು ಬೇಗ ಪರಿಶೀಲನೆ ಮಾಡಿ ಕಾಮಗಾರಿ ನಡೆಸ್ಬೇಕಂತ ತಮ್ಮಲ್ಲಿ ಕೋರಿಕೆ ಕೇಳಿಕೊಳ್ಳುತ್ತೇವೆ.